ಪಟ್ಟಬದ್ಧ ಹಿತಾಸಕ್ತಿಗಳು ಈ ದೇಶದ ವ್ಯವಸ್ಥೆಯನ್ನು ದಿಕ್ಕು ತಪ್ಪಿಸ್ತಾ ಇದೆ. ಇದು ಎಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಇಷ್ಟು ವರ್ಷಗಳಿಂದನೂ ಕೂಡ ಈಗ ಒಂದು ಅವರ ಅಪೀಲ್ನ ಡಿಸ್ಮಿಸ್ ಆಯಿತು, ಅವ್ರು ಹಾಕಿರ್ತಕ್ಕಂಥ ಪಿಟಿಷನ್ ಡಿಸ್ಮಿಸ್ ಆಯಿತು. ಇವತ್ತು ನಾವು ಕೂಡ ಸಾಕಷ್ಟು ವಕೀಲರುಗಳು ನಾವು ಇದ್ದೀವಿ, ಪಿಟಿಷನ್ಗಳನ್ನ ಫೈಲ್ ಮಾಡ್ತೀವಿ. ಕೆಲವು ಅನುಕೂಲ ಆಗ್ಬೋದು, ಕೆಲವು ಅನುಕೂಲ ಆಗದೇ ಇರ್ಬೋದು ಮೆರಿಟ್ಸ್ ಮೇಲೆ. ಒಂದು ವೇಳೆ ನ್ಯಾಯಮೂರ್ತಿಗಳೇನಾದರೂ ಅಲ್ಲೇನಾದರೂ ಆಗಿರಲಿಲ್ಲ ಅಂದರೆ ನಮ್ಗೆ ಅಪೀಲ್ ಹೋಗ್ತಕ್ಕಂಥ ಅವಕಾಶ ಇದೆ, ಅಪೀಲ್ ಹೋಗ್ಬೋದಾಗಿತ್ತು. ಈ ರೀತಿ ಇಡೀ ಭಾರತ ವ್ಯವಸ್ಥೆಗೆ ಧಕ್ಕೆ ತರ್ತಕ್ಕಂಥದ್ದು, ಇಡೀ ಭಾರತ ಒಕ್ಕೂಟ ವ್ಯವಸ್ಥೆ ತಲ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಇದು ದುರ್ದೈವ. ಹಾಗಾಗಿ ಏನು ಇವತ್ತು ಈ ಒಂದು ಪೂರ್ವಗ್ರಹ ಪೀಡಿತರಾಗಿ ಏನು ಇವತ್ತು ಇದು ನಡೆದಿದೆ, ನಿಜವಾಗ್ಲೂ ಕೂಡ ಇವತ್ತು ಈ ಭವ್ಯ ಭಾರತದ ದೇಶದಲ್ಲಿ ಯಾವ ದಿಕ್ಕಿಗೆ ಸಾಗ್ತಾ ಇದೆ, ವಿಶೇಷವಾಗಿ ಜನಪ್ರತಿನಿಧಿಗಳು ಇವತ್ತು ಈ ಒಂದು ಹುನ್ನಾರವನ್ನು ಮಾಡಿ ಈ ಕೃತ್ಯಗಳಿಗೆ ಮೂಲ ಕಾರಣನೇ ಅವರೇ ಅಂತ ಹೇಳ್ಬಿಟ್ಟು ಹೇಳಲೇಬೇಕಾಗುತ್ತೆ. ತುಂಬ ಸ್ಪಷ್ಟವಾಗಿ ಹೇಳ್ತೀನಿ, ತಾವು ನೋಡ್ಬೋದು ಏನು ಫ್ರೀಯಾಗಿ ಸಂವಿಧಾನದ ಅರಿವಿಲ್ಲ ಸರ್. ದಯವಿಟ್ಟು ಕೂಡ ಏನು ಇವತ್ತು ಜನಪ್ರತಿನಿಧಿಗಳಿದ್ದೀರಿ, ಅದು ಯಾವುದೇ ಪಕ್ಷದವರಾಗ್ಬೋದು, ಮುಕ್ತವಾಗಿ ಹೇಳ್ತಾ ಇದ್ದೀನಿ, ಪ್ರಿಯಾಂಬಲ್ನ ಓದಿ, ಪೀಠಿಕೆನ ಓದ್ಬಿಡ್ರಿ, ನಿಮ್ಗೆ ಇಡೀ ಸಂವಿಧಾನ ಓದ್ದಂಗೆ ಗೊತ್ತಾಗುತ್ತೆ. ಅದರ ಅರಿವೇ ಇಲ್ಲ ಇವತ್ತು ನೀವು ಜನಪ್ರತಿನಿಧಿಗಳಾಗಿ ಪಾಪ ಬಡವ್ರನ್ನ ಇವತ್ತು ಪ್ರತಿಯೊಂದು ಇದರಲ್ಲೂ ಕೂಡ ಅವ್ರನ್ನ ಪ್ರಚೋದನೆ ಕೊಟ್ಟು ಅವ್ರನ್ನ ಬೀದಿಗಿಳಿಸಿ ಇವತ್ತು ಅವ್ರನ್ನ ದಿಕ್ತಪ್ಪಿಸಿ ಬಡವ್ರ ಮಕ್ಕಳು ಇವತ್ತು ಹಾಳಾಗ್ತಾ ಇದ್ದಾರೆ. ಎಲ್ಲ ಸಮುದಾಯಗಳಲ್ಲೂ ಕೂಡ ಬಡವ್ರ ಮಕ್ಕಳು ಇವತ್ತು ಹಾಳಾಗ್ತಾ ಇದ್ದಾರೆ ಹೊರತು ಇವತ್ತು ಪಟ್ಟಬದ್ಧ ಹಿತಾಸಕ್ತಿಗಳಾಗಲಿ ಅಥವಾ ಪ್ರಬಲ ರಾಜಕಾರಣ ಜನಪ್ರತಿನಿಧಿಗಳ ಮಕ್ಕಳಾಗಲಿ ಅವರಾಗಲಿ ಇವತ್ತುವರೆಗೂ ಕೂಡ ಬೀದಿಗಿಳಿದಿಲ್ಲ. ಯಾಕೆ ನೀವು ಒಕ್ಕೂಟದ ವ್ಯವಸ್ಥೆಯನ್ನು ದಿಕ್ಕು ತಪ್ಪಿಸ್ತಾ ಇದ್ದೀರಿ? ಹಾಗಾಗಿ ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಕೂಡಲೇ ಇವರ ಮೇಲೆ ಒಂದು ತೀಕ್ಷ್ಣವಾದಂಥ ಕ್ರಮವನ್ನು ಜರುಗಿಸಬೇಕು ಅಂತೇಳ್ಬಿಟ್ಟು ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ಹಾಗೂ ಕೇಂದ್ರ ಸರ್ಕಾರವನ್ನು ವಿಶೇಷವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ವಕೀಲರಿಗೆ 75 ವರ್ಷ ಆಗಿದೆ. ಇದರ ಹಿಂದೆ ಏನಾಗ್ತದೆ, ಏಕಾಏಕಿ ತಾವು ಕೇಳ್ದಂಗೆ ಏಕಾಏಕಿ ಇವರೇನು ಮಾಡ್ತಾರೆ, ಶೂ ಎಸಿತಕ್ಕಂಥ ಪ್ರಯತ್ನ ಮಾಡ್ತಾರೆ. ಮಾಡಿದಾಗ ಅವರು ಏನಾಗ್ತದೆ, ಎಲ್ಲೋ ಒಂದು ಕಡೆ ದೇಶದ ಅತ್ಯುನ್ನತ ಸ್ಥಾನದಲ್ಲಿರ್ತಕ್ಕಂಥ ಪರಮೋಚ್ಚ ನಾಯಕರು, ಪರಮೋಚ್ಚ ಸರ್ವ ಏನೋ ನ್ಯಾಯಾಧೀಶರು ಎಲ್ಲೋ ಒಂದು ಕಡೆ ಆ ರೀತಿ ಕ್ರಮ ತಗೊಳಕ್ಕೆ ಹೋದರೆ ಈ ದೇಶದಲ್ಲಿ ಏನಾಗ್ತದೆ, ಎಲ್ಲೋ ಒಂದು ಕಡೆ ಹಿಂಸೆಗೆ ಇನ್ನೊಂದು ಇನ್ನೊಂದು ಸರ್ ಆಗಬಾರ್ದು ಆಗೋಗ್ಬಿಡುತ್ತೆ ದೇಶದಲ್ಲಿ ನಿಜವಾಗ್ಲೂ ಕೂಡ. ಆದರೆ ಅವ್ರ ದೊಡ್ಡ ಮನಸ್ಸು ನೋಡಿ, ಅಷ್ಟೆಲ್ಲ ಆದ್ರೂ ಕೂಡ ವಿಚಲಿತರಾಗಿ ಇದು ಯಾವುದೇ ಕಾರಣಕ್ಕೂ ಕೂಡ ನನ್ನ ಒಂದು ಪ್ರಕರಣದಿಂದ ನನಗೆ ಮಾಡಿರ್ತಕ್ಕಂಥ ಕೃತ್ಯದಿಂದ ಈ ದೇಶಕ್ಕೆ ಯಾವುದೇ ಕಾರಣಕ್ಕೂ ಹಿಂಸೆ ಅಥವಾ ಇನ್ನೊಂದು ಇನ್ನೊಂದು ಆಗಬಾರ್ದು ಅಂತೇಳ್ಬಿಟ್ಟು ಅವರು ಯಾವುದೇ ರೀತಿಯಲ್ಲೂ ಕೂಡ ಕ್ರಮಕ್ಕೆ ಮುಂದಾಗಲ್ಲ. ಇಲ್ಲಾಂದ್ರೆ ದೊಡ್ಡ ವಿಚಾರ ಏನಿಲ್ಲ, ತಾವು ಹೇಳ್ದಂಗೆ ಏನು ಬೇಕಾದರೂ ಕ್ರಮ ತಗೊಂತಕ್ಕಂಥ ಎಲ್ಲ ಅವಶ್ಯಕತೆಯೂ ಕೂಡ ಸರ್ವೋಚ್ಚ ನ್ಯಾಯಾಧೀಶರಿಗಿದೆ, ಮುಖ್ಯ ನ್ಯಾಯಾಧೀಶರಿಗೆ. ಬಟ್ ಆದರೆ ದೇಶದ ದಿಕ್ಕು ಇಷ್ಟೊತ್ತಿಗೆ ಇಡೀ ದೇಶನೇ ಬೆಂಕಿ ಹತ್ಕೊಂಡು ಉರಿದೋಗ್ಬಿಡ್ತಾ ಇತ್ತು. ಆ ರೀತಿ ಏನಾದರೂ ಮಾಡಿದ್ದಿದ್ರೆ. ಒಂದು ಕಡೆ ಆತನೇ ಹೇಳ್ತಾನೆ ನಾನು ಸನಾತನವಾದಿ ಅಂತ ಹೇಳ್ತಾನೆ. ಆ ರೀತಿ ಕೋಮುವಾದಿಗಳಿಗೂ ಮತ್ತೆ ಉಳ್ಳವ್ರಿಗೆ ಮತ್ತೆ ಉಳ್ಳದೇ ಇರೋರಿಗೆ ಎಲ್ಲೋ ಒಂದು ಕಡೆ ಕ್ಲಾಶಸ್ ಆದರೆ, ಇವತ್ತು ನಾವು ನೇಪಾಳ ನೋಡಿದ್ವಿ, ಇನ್ನೊಂದು ನೋಡಿದ್ವಿ, ಇನ್ನೊಂದು ಥರ ನೋಡಿದ್ವಿ, ಆ ಥರ ಎಲ್ಲೋ ಒಂದು ಕಡೆ ಇಡೀ ದೇಶಕ್ಕೆ ಧಕ್ಕೆ ಆಗ್ಬಿಡ್ತಾ ಇತ್ತು ಸರ್ ನಿಜವಾಗ್ಲೂ ಕೂಡ. ಅದು ಎಲ್ಲೋ ಒಂದು ಕಡೆ ಅವರು ಆ ಪರಿಜ್ಞಾನವನ್ನು ಮಡ್ಕೊಂಡು ಗೌರವಾನ್ವಿತ ನ್ಯಾಯಮೂರ್ತಿಗಳು ಅವ್ರನ್ನ ಎಲ್ಲೋ ಒಂದು ಕಡೆ ಬಿಡ್ರಿ ಅಂತೇಳ್ಬಿಟ್ಟು ಒಂದು ಕ್ಷಮೆನೂ ಇಲ್ದಿರಂಗೆ ಬಿಟ್ಬಿಟ್ರು. ಅದನ್ನು ಇವರು ಅರ್ಥ ಮಾಡ್ಕೋಬೇಕು. ಆದರೆ ಇವತ್ತು ಕೆಲವು ಜನಪ್ರತಿನಿಧಿಗಳು ಮತ್ತು ಕೆಲವರು ವ್ಯಕ್ತಿಗಳು ಇವತ್ತು ಏನು ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಇವತ್ತು ಪುಷ್ಟಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ, ಇವತ್ತು ಇದಕ್ಕೆ ಯಾರು ಪುಷ್ಟೀಕರಣ ಮಾಡ್ತಾ ಇದ್ದೀರಿ ನೀವೆಲ್ಲನೂ ಕೂಡ ನೀವು ದೇಶದ್ರೋಹಿಗಳು, ಸಂವಿಧಾನ ದ್ರೋಹಿಗಳು. ಕೂಡಲೇ ನೀವು ಈ ದೇಶವನ್ನು ಬಿಟ್ಟು ತೊಲಗಬೇಕು. ಮತ್ತು ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕೂಡಲೇ ಇವ್ರ ಮೇಲೆ ಒಂದು ಶಿಕ್ಷೆ ಕೊಟ್ಟು ಇವ್ರಿಗೆ ಗಡಿಪಾರು ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಸರ್ಕಾರ ಮಾಡ್ಬೇಕು ಸರ್, ನ್ಯಾಯಮೂರ್ತಿಗಳಲ್ಲ, ಸರ್ಕಾರ ಮಾಡಬೇಕಾಗಿರೋದು. ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವ್ರಿಗೆ ಅವಮಾನ ಆಗಿರ್ತಕ್ಕಂಥದ್ದು, ರಾಷ್ಟ್ರಪತಿಗಳಿಗೆ ಅವಮಾನ ಮಾಡಿರ್ತಕ್ಕಂಥದ್ದು, ದೇಶದ 140 ಕೋಟಿಗೆ ಇವತ್ತು ಇದು ಅವಮಾನ ಆಗಿರ್ತಕ್ಕಂಥದ್ದು. ಇದನ್ನ ತಗೊಳ್ತಕ್ಕಂಥ ಒಂದು ಸರ್ಕಾರ ಕ್ರಮ ತಗೋಬೇಕಾಗಿರೋದು. ಅವರು ಬಿಟ್ಟಿದ್ದಾರೆ ಆಯಿತು, ಸರ್ಕಾರ ಏನು ಏನು ಅದು ಏನು ಮಾಡ್ತಾ ಇದೆ, ಕಣ್ಣು ಮುಚ್ಕೊಂಡಿದ್ಯಾ? ಇದ್ರ ಬಗ್ಗೆ ಅದು ಕ್ರಮ ತಗೋಬೇಕಲ್ವ ಸರ್? ಎಲ್ಲದಕ್ಕೂ ನೀವು ಕ್ರಮ ತಗೊಂತೀರಿ, ಎಲ್ಲ ನಿಮ್ಮ ಹಿಡಿತದಲ್ಲಿದೆ, ತಗೋಬೇಕಲ್ವ ನೀವು?